ಎಲೆಕ್ಷನ್ ಹೊತ್ತಲ್ಲಿ ಹಣದ ಭರ್ಜರಿ ಹರಿದಾಟವಾಗ್ತಾ ಇದೆ. ರಾಯಚೂರಿನಲ್ಲಿ ಪತ್ತೆಯಾಯಿತು 3.5 ಲಕ್ಷ ಹಣ. ಛೆತ್ತರ್ ಚೆಕ್ ಪೋಸ್ಟ್ನಲ್ಲಿ ಹಣ ಪತ್ತೆ ಮಾಡಿದ್ದಾರೆ ರಮೇಶ್ ರಾಥೋಡ್ ಅವರು. ತಾಲೂಕು ಕಲ್ಯಾಣ ಅಧಿಕಾರಿ ರಮೇಶ್ ಜಿ ರಾಥೋಡ್ ಅವರು ರೇಡ್ ಮಾಡಿದ್ದಾರೆ. ಲಿಂಗಸೂಗೂರು ತಾಲೂಕಿನ ಛೆತ್ತರ್ ಚೆಕ್ ಪೋಸ್ಟ್ನಲ್ಲಿ ವಶಕ್ಕೆ ಪಡೆದಿದ್ದಾರೆ. 3.5 ಲಕ್ಷ ರೂಪಾಯಿಯನ್ನ ಸಾಗಿಸಲಾಗ್ತಿತ್ತು. ಈಗಾಗಲೇ ಅವರು ವಶಕ್ಕೆ ಪಡೆದಿರುವಂತದ್ದು. ಹಣ ವಶಕ್ಕೆ ಪಡೆದು ಚುನಾವಣಾ ಅಧಿಕಾರಿಗಳಿಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಣ ವಶಕ್ಕೆ ಪಡೆದುಕೊಂಡಿರುವ ಚುನಾವಣಾ ಅಧಿಕಾರಿಗಳು ಈಗ.
ಮೇಲಿಂದ ಹೋಗ್ತಾನೆ ನೋಡ, ತಗೋ ಬರ್ತಾನೆ ನೋಡ. ಮ್ಯಾಗ ತೆಗಿ.
ಬಿಡು. ಬಾಯ್.
21, 23, 22, 23. ನೋಡಿ, ಸಿಮೆಂಟ್ ಅದ ಬಿಡು. ಸಿಮೆಂಟ್ ಅದ ಬಿಡು.
ಲೈಸೆನ್ಸ್ ಇರಂಗಿಲ್ಲ ಅವ್ರಿಗೆ.
ಯಾರ ಹತ್ರ ರೀ?
ಲೈಸೆನ್ಸ್ ಕೇಳ್ರಿ ಅವ್ರು.
ಲೈಸೆನ್ಸ್ ಎಷ್ಟು ಜನ ಗೋಲ್ಡ್ ಅಂಗಡಿ ಅವರು?
ಒಬ್ಬರೇ.
ಅವನ ಹೆಸರು ಹೇಳ ಮಾತ್ರ.
ಪುನೀತ್ ಅಂತ.
ಎಲ್ಲಿ ಅವನು?
ಯಾದಗಿರಿ.
ಹಾ.
ಯಾದಗಿರಿ ಸರ್.
ಹಾ, ಅವ ನಿಂಗೆ ಕೊಟ್ನಾ?
ಹೌದು ಸರ್.
ಅವ ಯಾಕೆ ನಿಂಗೆ ಕೊಟ್ಟ?